ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸ ಇರೋದಿಲ್ಲ, ಆದರೆ ವಿಡಿಯೋದ ವಿಷಯ ತಗೊಳ್ಳೋಣ. ಒಂದು ವಿಡಿಯೋ ವಿಚಾರ ಮಾಡಿ ಧ್ಯಾನಾಭ್ಯಾಸಿಗಳು ವಿಡಿಯೋದ ವಿಷಯವನ್ನು ನಾವು ನೋಡೋದಾದ್ರೆ, ಗೊತ್ತಿಲ್ಲದೆ ಯಾವುದೋ ಒಂದು ಮಂತ್ರವನ್ನ ಹೇಳ್ತಾ ಇದ್ದು, ಮನುಷ್ಯನಿಗೆ ಗೊತ್ತಿಲ್ಲದೆ ಯಾವುದೋ ಒಂದು ಮಂತ್ರವನ್ನ ಹೇಳ್ತಾ ಇದ್ದು, ಆ ಮಂತ್ರ ದೇವರ ಮಂತ್ರ ಅಂತ ತಿಳ್ಕೊಂಡು ಹೇಳ್ತಾ ಇದ್ರೆ, ಆ ಮಂತ್ರ ಯಾವುದಾದ್ರೂ ದುಷ್ಟಶಕ್ತಿಯ ಮಂತ್ರ ಆಗಿತ್ತು, ಭೂತ ಪ್ರೇತ ಪಿಶಾಚಿ ಅಥವಾ ಹೆಚ್ಚು ಹೆಚ್ಚು ಶಕ್ತಿಯನ್ನು ಉಳ್ಳಂಥವು ಬೇರೆ ಬೇರೆ ಏನಾದ್ರೂ ಇರ್ತಾವಲ್ಲ, ಅಂತಹವುಗಳ ಮಂತ್ರ ಆಗಿತ್ತು. ಅಂದ್ರೆ ಕೋಡ್, ಸಿಗ್ನಲ್ ಕೋಡ್ ಆಗಿತ್ತು. ಅದನ್ನೇ ಹೇಳ್ತಾ ಇದ್ರೆ ಮನುಷ್ಯನಿಗೆ ಏನಾಗುತ್ತೆ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯ ನಿಶ್ಚಿತವಾಗಿ ದೃಢ ಸಂಕಲ್ಪದಿಂದ ಯೂನಿವರ್ಸ್ನಲ್ಲಿ ಪ್ರಾರ್ಥನೆಯನ್ನ ಅದು ಒಂದಿನ ಮಾಡಿದ್ರೆ ಕಾರ್ಯ ಆಗೋದಿಲ್ಲ. ಆ ಮನುಷ್ಯನ ಕಾರ್ಯ ಆಗಬೇಕಂದ್ರೆ ಒಂದು 21 ದಿನ ಕೆಲಸ ಕಾರ್ಯ, ಅದು ದೊಡ್ಡ ದೊಡ್ಡ ಕೆಲಸ ಕಾರ್ಯ ಆದ್ರೆ 48, 108, 70 ಸಂಕಲ್ಪವನ್ನ ಮಾಡ್ಕೋಬೇಕಾಗತ್ತೆ. ಒಂದು ಸಕಾರಾತ್ಮಕ ಕಾರ್ಯಕ್ಕೆ ಯೂನಿವರ್ಸ್ನಲ್ಲಿ ಅಷ್ಟೊಂದು ದಿನ ಸಂಕಲ್ಪ ಮಾಡಿ ಕಾರ್ಯಗತಗೊಳಿಸಿಕೊಳ್ಳುವಾಗ, ಈಗ ದೈವಶಕ್ತಿಯ ಕಾರ್ಯ ಅಂತ ಅನ್ಕೊಂಡು ದುಷ್ಟಶಕ್ತಿಯನ್ನ ಮಂತ್ರದ ಮೂಲಕ ಪ್ರಾರ್ಥಿಸ್ತಾ ಇದ್ರೆ ಆ ಮನುಷ್ಯನ ಜೀವನದಲ್ಲಿ ಏನಾಗ್ಬೋದು? ಆ ಮನುಷ್ಯನಿಗೆ ದೈತ್ಯ ಶಕ್ತಿ ಎಂಬತಕ್ಕಂಥ ಕಲ್ಪನೆ ಇಲ್ಲ, ದುಷ್ಟಶಕ್ತಿ ಎಂಬತಕ್ಕಂಥ ಕಲ್ಪನೆ ಇಲ್ಲ, ಅದ್ರ ಬಗ್ಗೆ ಕೂಡ ಯಾವುದು ಹಿಂದೆ ಮುಂದೆ ವಿಷಯಗಳು ಗೊತ್ತಿಲ್ಲ, ಮತ್ತು ಪ್ರೊಟೆಕ್ಷನ್ ಬಗ್ಗೆ ಆಗಿ ಅದ್ರ ಬಗ್ಗೆ ಕೇರೆ ಮಾಡೋದಿಲ್ಲ, ಅದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ಯಾವುದೇ ವಿಷಯ ಇಲ್ಲ ಭಗವಂತನ ಸ್ಮರಣೆ ಮಾಡ್ಲಿಕ್ಕೆ ಏನು ಯಾವುದೇ ಅಡಚಣೆ ಇಲ್ಲ. ಭಗವಂತನ ಸ್ಮರಣೆ ಮಾಡ್ಲಿಕ್ಕೆ ನಿರಾತಂಕದಿಂದ ಯಾವುದೇ ಭಯ ಇಲ್ಲದೆ, ಸ್ವಯಂ ಭಗವಂತನೇ ಅಭಯ, ಯಾವುದೇ ಭಯ ಇಲ್ಲ ಮನುಷ್ಯ ಪ್ರಯತ್ನ ಮಾಡ್ಬೋದು. ಆ ರೀತಿಯಾಗಿ ಕೂತಿರ್ತಾರೆ, ಆ ರೀತಿಯಾಗಿ ಇತ್ಯಾದಿಗಳನ್ನು ಮಾಡ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ಆ ಮಂತ್ರದ ಪ್ರತಿಫಲ ಬೇರೆ ಇದ್ದು ನೋಡುವ ದೃಶ್ಯ, ಕಾಣುವ ಚಿತ್ರಗಳು ಅಥವಾ ಕಿವಿಗೆ ಕೇಳುವ ಧ್ವನಿ ಎಲ್ಲವೂ ಕೂಡ ವಿಚಿತ್ರವಾಗಿದ್ದರೆ ಆ ಮನುಷ್ಯ ಏನ್ ಮಾಡ್ಬೇಕು?
ಆ ರೀತಿಯಾಗಿ ಮಂತ್ರವನ್ನು ಹೇಳಿ ಯಾವುದು ದುಷ್ಟಶಕ್ತಿಯನ್ನು ಪೂಜಿಸ್ತಾ ಇದ್ರೆ ಅದು ಗೊತ್ತಿರ್ತೈತಿ, ಇವ್ನು ನನ್ನನ್ನೇನು ಪೂಜಿಸ್ತಾ ಇಲ್ಲ, ಇವನು ಬೇರೆ ಯಾವುದು ದೈವಶಕ್ತಿ ಅಂತ ಪೂಜಿಸ್ತಾ ಇದ್ದಾನೆ. ಯಾಕೆಂದ್ರೆ ನೋಡ್ಕೊಬಿಡ್ತಾವ, ಗೊತ್ತು ಮಾಡ್ಕೊಬಿಡ್ತಾವ ಫಸ್ಟ್. ಹಾಗಿದ್ದಾಗ ಆ ಮನುಷ್ಯನ ಭಾವವನ್ನು ನೋಡ್ತಾ ಆಗೇನ್ ಮಾಡ್ತಾವೆ, ರೂಪ ಬದಲಿಸ್ತಾ. ಶಕ್ತಿ ಇದ್ರೆ ಆ ಕನೆಕ್ಟ್ ಆಗಿರೋ ಕಾರಣದಿಂದ ಏನಾಗುತ್ತೆ, ಅದು ನೀನು ಕೇಳ್ದೆ ಕೇಳ್ದೆ ನೋಡಪ್ಪ, ನಾನೇನು ಒಂದು ಹೇಳಿಲ್ಲ ನೀನು ಈ ಮಂತ್ರ ಹೇಳಂತ, ನೀನ್ ನನ್ನನ್ನು ಕರೆದಿದ್ದಿ ಸ್ಮರಣೆ ಮಾಡಿದ್, ನನ್ನ ಉದ್ದೇಶ ಇಷ್ಟೇ, ಯಾರು ನನ್ನ ಕರೀತಾರೆ ಕೇಳ್ತಾರೆ ಅವ್ರಿಗೆ ನಾನೇನಾದ್ರೂ ಕಾರ್ಯ ಮಾಡ್ಬೇಕಂತ, ಒಳ್ಳೇದ್ ಮಾಡ್ಬೇಕಂದ್ರೆ ಕಾರ್ಯ ಮಾಡ್ಬೇಕಂತ. ಒಂದು ನಾನು ನಿನ್ಗಿಂತ ಕಾರ್ಯ ನಿನ್ನ ದೇಹದ ರಕ್ತನೇ ಕೊಟ್ಬಿಟ್ಟು ನಂಗೆ ಅನ್ಕೋತ ಕೂತ್ಕೋತೆ, ನಾನು ನಿನ್ನ ಯಾವ್ದಾದ್ರು ಇಷ್ಟ ಪೂರೈಸ್ತೇನೆ, ನಿನ್ ಜೀವನನೇ ಕೊಡಂತ. ಆಯ್ತಪ್ಪ, ನಿನ್ ಸೇವೆ ನಾನು ಮಾಡ್ತೇನೆ, ನಿನ್ನ ಆಯಸ್ ನನಗೆ ಕೊಟ್ಬಿಡಂತ. ಬದಲಿ ವ್ಯವಸ್ಥೆ, ಬಾರ್ಟರ್ ಸಿಸ್ಟಮ್, ಕೊಡು ತಗೋ, ಕೊಡು ತಗೋ. ಅದಕ್ಕೋಸ್ಕರ ನಾನು ಹೇಳ್ತಾ ಇರ್ತೇನೆ.